ಮದುವೆ ತುಂಬಾ ಚೆನ್ನಾಗ್ ಆತಲ್ಲ ನತೆ? ಹ್ಞೂ, ಚೆನ್ನಾಗಿ ಮಾಡ್ದ ಮದ್ವೆನ. ಎಲ್ಲ ಚೆನ್ನಾಗಿತ್ತು ಮದ್ವೆಗೆ. ಊಟನೂ ಚೆನ್ನಾಗಿತ್ತು, ಜೋಡಿನೂ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು, ಎಲ್ಲ ಅಚ್ಚುಕಟ್ಟಾಗಿ ಮುಗೀತು. ಅರೇ ಹೌದು ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ಈ ಮದ್ವೆಗೆ ಬಂದು ತುಂಬಾಗೆ ಖುಷಿ ಆಯ್ತು. ಹ್ಞೂ, ಮತ್ತೆ ನಿನಗೆ ತುಂಬಾ ಖುಷಿ ಆಗಿರ್ಬೇಕು. ನೀನ್ ಬರೇ ನಿಮ್ ಜನಗಳು ಮದ್ವೆಗೆ ಹೋಗ್ತಿದ್ಯಾ, ಈ ತರ ನಮ್ ಜನಗಳು ಮದ್ವೆಗೆ ನೀನ್ ಯಾವತ್ತೂ ಬಂದೇ ಇಲ್ಲ, ಇದೇ ಮೊದಲನೇ ಸಾರಿ ಬಂದದ್ದು. ಹಂಗಾಗಿ ನಿನ್ಗೆಲ್ಲ ಹೊಸದು ಅನಿಸ್ತಲ್ಲ, ಹಂಗಾಗಿ ನಿನ್ ಖುಷಿ ಜಾಸ್ತಿ ಆಗೈತೆ. ಅರೇ ಹೌದು ಬಿಡಿ ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ನಾವು ಯಾವ ಮದ್ವೆಗೂ ಹೋಗೇ ಇಲ್ಲ, ನಮ್ದಕ್ಕೆ ಮೊದಲನೇ ಸಲಿಗೆ ನಾವು ಈ ಮದ್ವೆಗೆ ಬಂದಿದ್ದು. ಹ್ಞೂ, ಮತ್ತೆ ಅದಕ್ಕೆ ನಿನಗೆ ಎಲ್ಲ ಹೊಸ್ದಾಗ್ ಕಾಣ್ತಲ್ಲ, ಹಂಗಾಗಿ ನಿನಗೆ ಖುಷಿ ಜಾಸ್ತಿ ಆಗೈತಿ. ಅಡಿಗೆನೂ ಬಾರಿ ಚೆನ್ನಾಗಿ ಮಾಡ್ಸಿದ್ರು ಕಣತೆ. ಊಟ ಅಂತೂ ಬಾರಿ ಚೆನ್ನಾಗಿತ್ತು. ಅಯ್ಯೋ ಅಯ್ಯೋ, ಊಟನೂ ಬಾರಿ ಚೆನ್ನಾಗಿತ್ತು. ಆದ್ರೆ ಊಟಕ್ಕೆ ಕುಂತಾಗ ಈ ಎರಡ್ ನಮ್ ಕೋತಿಗಳು ಕಿತಾಪತಿ ಮಾಡಿದ್ವಲ್ಲ, ಈ ಪಾರಿ ಈ ಗಿರಿಜಿ ಕಿತಾಪತಿ ನೋಡಕ್ಕಾಗ್ಲಿಲ್ಲ. ಏನ್ ಉಣ್ಣ ಕುತ್ಕೊಂಡಾಗ ಹಂಗ ಆಡ್ತಾರೇನಿ. ಆ ಜಾಂಗೀರ್ ಹಾಕನ್ ಏನ್ ಅನ್ಕಣ್ಣ ಏನ ನಿಮ್ಮಿಬ್ರು ನೋಡಿ. ಆ ಮಾರೇ ಪಾಪ ಬರೋನು ಹೋಗೋನಿಗೆ ಹಾಕನಿಗೆ ಅಣ್ಣ ಇನ್ನೊಂದೆರಡು ಜಾಂಗೀರು, ಅಣ್ಣ ಇನ್ನೊಂದೆರಡು ಜಾಂಗೀರು ಅಂತ ಒಂದು ಅಂತಿರಲ್ಲ, ಅವ್ನ್ ಏನ್ ಅನ್ಕೊಂಡ್ರು ಅನ್ಕಲ್ಲ. ಇವ್ರೇನು ಕಂಡುದಾರ ಹೆಂಗ ಯಾವತ್ತಾದ್ರೂ ಜಾಂಗೀರ ಅಂತ ಅನ್ಕೊಂಡಿರ್ತಾನ ಅವ್ನು. ಹಂಗ ಆಡಿ ಅವ್ನ್ ಬಂದ್ ಬಂದಾಗೆಲ್ಲ ಹಂಗ ಹಾಕಕ್ ಬಂದಾಗೆಲ್ಲ ಜಾಂಗೀರ್ ಇಸ್ಕೊಂಡ್ ನಂಗೆ ಕವರಾಗ ತುಂಬ್ಕೊಂಡ್ರಲ್ಲ, ಏನ್ ಅನ್ಕೊಂಡ್ರೋ ಏನೋ. ನನಗಂತೂ ನಿಮ್ ಜೊತೆ ಕುತ್ಕೊಂಡು ಹಂಗ ನಾಚಿಕೆ ಆದಂಗ ಆಗ್ತಿತ್ತು. ಹಂಗ ಅಲ್ಲೇ ಇಬ್ರಿಗೆ ಎರಡು ಬಿಗೆನ ಅನಿಸ್ತಿತ್ತು ಮದ್ವೆ ಮನೆಯಲ್ಲ ಅಂತಂದು ಸುಮ್ನಿದ್ದೆ ನೋಡ್ರಿ. ಅಯ್ಯ, ನೀನಂತೂ ಸುಮ್ಕಿರಜ್ಜಿ, ನಾವೇನ್ ಮಾಡ್ಬಾರ್ದು ಮಾಡಿದ್ವಿ ಅಲ್ಲಿ ನೀನ್ ನಾಚಿಕೆ ಆಗಕ್ಕೆ? ಮತ್ ಮದ್ವೆ ಮನೆ ಅಂದಾಗ ಮತ್ತೆ ಬೇಕಾದ ಹಾಕ್ಸ್ಕೊಂಡ್ ತಿನ್ರಿ ಹಾಕ್ಸ್ಕೊಂಡ್ ತಿನ್ರಿ ಅಂತ ಅನ್ನಲ್ ಮತ್ತೆ. ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡ್ ತಿನ್ನೋಣ ಅಂತ ನೀನೊಂದ್ ಎರಡು ಜಾಂಗೀರ್ ಹಾಕಪ್ಪ ಹಾಕಪ್ಪ ಅಂತ ಕೂಗಿ ಹೇಳ್ದೆ, ಅದ್ರಲ್ಲೇನ್ ತಪ್ಪೈತಿ? ಅಯ್ಯ, ನೀನಂತ್ರು ಕಣಜಿ. ಅಯ್ಯ ಅಯ್ಯ ಅಯ್ಯ, ಏನ್ ಮಾತಾಡ್ತೀಯ ನೀನು? ಒಂದೀಟ್ ನಾಚಿಕೆನೂ ಆಗಲ್ವಲ್ಲ ನಿನಗೆ? ಎಷ್ಟ್ ಚೆನ್ನಾಗಿ ಹೇಳ್ತೀಯ ನೋಡೋದನ್ನ. ನೀನು ಒಂದ್ ನಾಲ್ಕು ಕೇಳಿ ಕೇಳಿ ಹಾಕಿಸ್ಕೆಂದೆ ಅಂತ ಹೇಳಿ. ಥೂ ನಿನ್ನ. ಏ, ಸುಮ್ ಕುತ್ಕೊಳಜ್ಜಿ ನೀನು. ಯಾತೂನು ಇಲ್ಲ ಯಾತ್ರದು ಇಲ್ಲ. ಮದ್ವೆ ಮನೆಗೆ ಹೋದಾಗ ಇದೆಲ್ಲ ಇದ್ದುದೇ. ನಮ್ಮಂತರು ಏನ್ ದಿನಾ ಮದ್ವೆಗೆ ಹೋಗ್ತೀವ, ಆವಾಗ ಯಾವಾಗ ಒಂದ್ಸಲಿ ಯಾರ ಹಿಂಗ್ ಕರೆದಾಗ ಅಪ್ರೂಪಕ್ಕೆ ಮದ್ವೆಗಳಿಗೆ ಹೋಗಿರ್ತೀವಿ. ಅಪ್ರೂಪಕ್ಕೆ ಹೋದಾಗರ ಮತ್ತೆ ಸಿಕ್ಕಿದ್ದನ್ ಮತ್ತೆ ಬಾಚ್ಕೊಂಡ್ ತಿನ್ನೋದ್ ಬ್ಯಾಡ್ವೆ? ಮತ್ತೆ ಆಸೆ ಬುರುಕ್ರು ಮತ್ತೆ ನಾವು ಜಾಸ್ತಿ ಒಳ್ಳೆಯವ್ರು, ಮತ್ತೆ ನಮ್ಗೆ ಅಪರೂಪಕ್ಕೆ ಈ ತರ ಫಂಕ್ಷನ್ಗಳು ಸಿಗೋದು. ಹಂಗಾಗಿ ನಾವು ಹೋದಾಗೆಲ್ಲ ಮತ್ತೆ ಹಿಂಗ್ ಮಾಡ್ತೀವಿ ಕಣಜ್ಜಿ. ನೀನಂತ್ರು ಯಾವತ್ತು ನಮ್ಮನ್ನ ಆ ಥರ ನೋಡೇ ಇಲ್ಲ ಅನ್ನೋ ಥರ ಆಡ್ತೀಯ. ಅಯ್ಯ, ಸಾಕ್ ಮುಚ್ಚೆ ಬಾಯ. ಏನು ನಮ್ಮೂರಾಗ ಆಡ್ದಂಗ ಹೊರಗಡೆ ಹೋದಾಗ ಆಡಕ್ಕಾಕತ್ತ? ನಮ್ಮೂರಾಗ ಅಂದ್ರೆ ಎಲ್ಲ ಜನರಿಗೆ ಗೊತ್ತಿರ್ತತೆ ನೀವ್ ಹೆಂಗೆ ಅಂತಂದು, ಅದಕ್ಕೆ ಗೊತ್ತಿರೋದೇ ಸುಮ್ನೆ ಇರ್ತಾರೆ. ಹೊರಗಡೆ ಹೋದಾಗ ಹಂಗ ಅಂದ್ರೆ, ಹಂಗ್ ಮಾಡಿದ್ರೆ ಜನ ಏನ್ ಅನ್ಕೊಂಡಾರು? ಎಲ್ಲ ತಗೋ ಹೋದಾಗ ನಿಮ್ ಪುರಾಣಗಳು, ನಿಮ್ಮ ಈ ವರ್ಷಗಳನ್ನ ತಗದ್ ಬಿಟ್ಬಿಡ್ತೀರ. ಜನ ಏನ್ ಅನ್ಕೊಂಡಾರ ಅನ್ನೋದೇ ನಿಮ್ ತಲೆಗಿರಲ್ಲ.
ಅಯ್ಯೋ, ಹೋಗ್ಲಿ ಬಿಡಜ್ಜಿ, ಈಗ ಏನಾಗೈತೆ ಅಂತ ಹಂಗ ಆಡ್ತಿದೀಯ? ಏನ್ ದಿನ ತಿಂತಾಳೆ ಅಕ್ಕಿ ಸೀನಾ? ಏನ ಮತ್ತೆ ಅಪ್ರೂಪಕ್ಕೆ ಮದುವೆಗೆ ಹೋದಾಗ ಆಸೆ ಪಟ್ಟಂಗ್ ಮಾಡಿದಳ್ ತಗ. ಯಾ ಮತ್ತೆ ಈ ಸಣ್ಣ ಹುಡುಗರು ಅದೇ ಆಸೆ ಪಟ್ಟ ಸಣ್ಣ ಹುಡುಗರು ಮಾಡಿದಾಗ ಎಲ್ಲ ಸುಮ್ ಕೊಡಕ್ಕಿಲ್ಲ ಸಣ್ಣ ಹುಡುಗರು ಅಂತ ಹೇಳಿ. ಹಂಗೆ ಸಣ್ಣ ಹುಡುಗಿ ಅಂತ ಒಂದು ಅನ್ಕ. ಆ, ಸಣ್ಣ ಹುಡುಗಿ, ಸಣ್ಣ ಹುಡುಗಿ ಅಂತ ಅಂತ ಅನ್ಕೋಬೇಕು ಆಕಿನ. ಆಕಿ ನೋಡ್ರಿ ಸಣ್ಣ ಹುಡುಗಿ ತರನ ಕಾಣ್ತಾಳೆ? <laughs> ನಾನ್ ಸಣ್ಣ ಹುಡುಗಿನ ಮತ್ತೆ ಹೆಂಗ್ ಕಾಣ್ತಿದ್ದೆ ನೋಡ್ ಮದ್ವೆಗೆ, ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು. ಇನ್ನ ಮದ್ವೆನೇ ಆಗಿಲ್ಲ, ಮಕ್ಕಳೇ ಆಗಿಲ್ಲ ಅನ್ನೋ ತರ ಇನ್ನ ಹೆಂಗ್ ಹುಡುಗಿ ತರ ಇದ್ದೆ ಅಲ್ಲನಜ್ಜಿ? ಆ, ಸಾಕ್ ಮುಚ್ಚ ಬಾಯ, ಮುಚ್ಕೆ ನೀನು ಹಲ್ಲ. ಅಲ್ಲಿ ಕಿಸಿ ನೋಡಿ ಹೆಂಗ್ ಕಿಸಿತಾಳೆ. ಸಣ್ಣ ಹುಡುಗಿ ಅಂತ ಈಕಿಗೇನ ಮದ್ವೆನೇ ಆಗಿಲ್ವಂತೆ, ಮಕ್ಕಳೇ ಆಗಿಲ್ವಂತೆ. ಇನ್ನ ಹೆಂಗ್ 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 ಹುಡುಗಿ ತರ ಅದಳಂತೆ. ಹಾ, ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತಾಳೆ. ಏ, ಹೋಗ್ಲಿ ಬಿಡತ್ತೆ ಅತ್ತಗೆ. ಪಾಪ, ಆಕಿಗೆ ಹಿಂಗೆ ಮದುವೆ ಮನೆಗಳಾಗೆ ಅಲ್ಲಿ ಇಲ್ಲಿ ಯಾರ ಮನೆಗಾರ ಸ್ವೀಟ್ ಮಾಡಿದಾರೆ ಅಂದ್ರೆ ಆಕಿಗೆ ಸ್ವೀಟ್ ಅಂದ್ರೆ ಒಂದಿಟ್ಟು ಹಂಗ ಭಾರಿ ಆಸೆ. ಅದಕ್ಕೆ ಹಂಗ ಹೋದ್ ಕಡೆ ಎಲ್ಲ ಹಂಗ ಆಡ್ತಾಳ್ ಬಿಡು. ಆಕೇನ್ ಮಾಡ್ಬಾರ್ದು ಮಾಡಿಲ್ಲ. ಏನೋ ಒಂದೆರಡು ಜಾಂಗಿರ ಕೇಳು ಹಾಕ್ಸ್ಕೊಂಡಳ ಆಟೆಯ. ಅದೇನ್ ದೊಡ್ಡ ತಪ್ಪಲ್ ಬಿಡತ್ತೆ. ಅದ್ಯಾಕ ಹಂಗಾಡಿ? ಏ, ನಾನ್ ತಪ್ಪು ಅಂತ ಹೇಳಿಲ್ಲ ಕಣೆ. ಹಂಗೆ ಹೋದ್ ಕಡೆ ಬಂದ್ ಕಡೆ ಎಲ್ಲ ಹಂಗ ಆಡ್ಬಾರ್ದು, ಜನದಿದ್ರಿಗೆ ಜನ ನೋಡ್ರಿ ಏನ್ ಅನ್ಕೊಂಡರು ಅಂತ ಹೇಳಿ ದಾಟಯ್ಯ. ಅದೇ ಜಾಂಗೀರ ಆಮೇಲೆ ಹೋಗಿ ಕೇಳಿ ಕವರಾಗ ಹಾಕ್ಸಿದ್ರೆ ಆಗ್ತಿರ್ಲಿಲ್ವೇ? ಹಂಗ್ ಬುಣ್ಣಕಾರ ಜನದಿದ್ರಿಗೆ ಹಂಗ್ ಕೂಗಿ ಕೂಗಿ ಹಾಕಪ್ಪ ಅಂತಂದ್ರೆ ಏನ್ ಅನ್ಕೊಳಕಿಲ್ಲ ಅವರು. ಈಕೇನೀಕಿ ಇಂಥ ಆಸೆ ಬುರುಕಿ, ಹಿಂಗೆ ಕೇಳಿ ಕೇಳಿ ಹಾಕಿಸ್ಕೊಂತಾಳಲ್ಲ ಜಾಂಗೀರ ಅಂತ ಅಂತ ಅನ್ಕೊಳಕ್ಕಿಲ್ವೇ? ಇವಳು ಯಾರ ತಿಂಡಿ ಪೋತೆ ಆಗಿದ್ದಾಳೆ ಅಂತ ಅನ್ಕೊಂತಾರೆ. ಅದಕ್ಕೆ ಹಂಗ ಒಂದ್ ಆಟೆ. ಈಗ ಹೋಗ್ಲಿ ಬಿಡತ್ತೆ, ಉಂಡುದ್ದು ಆತು, ತಿಂದದ್ದು ಆತು, ಕವರಾಗ ಹಾಕ್ಸ್ಕೊಂಡದ್ದು ಆತು, ಮುಗಿದ ಮದ್ವೆ ಮುಗಿಸ್ಕೊಂಡು ಬಂದದ್ದು ಆತು. ಅದ್ ಯಾಕೆ ಈಗ ಮಾತು? ಈಗ ಆಗೋಗೈತ್ ಬಿಡು. ಅಲ್ಲಿಗೂ ಪಾಪ ಲಕ್ಷ್ಮ ಮತ್ ಕರೆದ್ಬಿಟ್ಟು ಎಲ್ರಿಗೂ ಕವರಾಗ ಹಾಕೊಡ್ಲಿಲ್ವೇ ಬರಕರ? ಸೀತಾ ಅಂದೋಗ್ರಿ ಮನೆಗೆ, ಮನೆಯವ್ರಿಗೆಲ್ಲ ಕೊಡ್ರಿ ಅಂತಂದು. ಹ್ಞೂ, ಪಾಪ ಆಕಿನಿ ಎಲ್ಲರಿಗೆ ಹಾಕೊಟ್ಲಲ್ಲ ಕವರಿ, ತಗೊಂಡೋಗ್ರಿ ಮನೆಯವ್ರಿಗೂ ಕೊಡ್ರಿ ಅಂತಂದು. ಅಂತೂ ಮದ್ವೆ ಎಲ್ಲ ಚೆನ್ನಾಗ್ ಮುಗಿಸ್ಕೊಂಡ್ ಬಂದ್ವಿ ಬಿಡು. ನನಗೂ ಒಂದೀಟ್ ಊರಾಗೆ ಇದ್ದು ಇದ್ದು ಬೇಜಾರಾಗೋಗ್ಬಿಟ್ಟಿತ್ತು. ಯಾವ ಮದ್ವಿಗೂ ಹೋಗಿರ್ಲಿಲ್ಲ, ಯಾವ ಊರಿಗೂ ಹೋಗಿರ್ಲಿಲ್ಲ, ಈ ಕಡೆ ತೋರ್ ಮನೆ ಕಡೆಗೂ ಹೋಗಿರ್ಲಿಲ್ಲ. ಹೆಂಗ ಲಕ್ಷ್ಮವ್ವನ ಅಣ್ಣ ಮಗಳು ಮದ್ವಿಗೆ ಹೋಗಿ ಬಂದೆ, ಒಂಥರ ಏನೋ ಖುಷಿ ಆದಂಗ ಆತು. ತುಂಬಾ ದಿನಗಳ ನಂತರ ಯಾವ್ದೋ ಒಂದ್ ಕಾರ್ಯಕ್ರಮಕ್ಕೆ ಹೋಗಿದ್ದು ತುಂಬಾ ಖುಷಿ ಆತ್ ಕಣಜ್ಜಿ. ಹ್ಞೂ, ಮತ್ತೆ ಒಂದೇ ಕಡೆ ಇದ್ರೆ ಮನುಷ್ಯನಿಗೆ ಬೇಜಾರಂತ ಅನಿಸ್ತತಿ. ಹಂಗೆ ಅವಾಗ ಅವಾಗ ಹಿಂಗೆ ಏನಾರ ಕಾರ್ಯಗಳಿಗೆ ಹೋಗ್ತಾ ಬರ್ತಾ ಇದ್ರೆ ಮನುಷ್ಯನಿಗೆ ಬೇಜಾರು ಕಳೀತತಿ. ಯಾರೇ ಅದು ಹಿಂಗ್ ಬಾಂಬ್ ಹಾಕಿದ್ದು?
ಅರೇ ಅಜ್ಜಿ, ಇನ್ಯಾರು ಬಾಂಬಿಗೆ ಹಾಕ್ತಾರೆ? ನೋಡಿ, ಈ ಗಿರ್ಜಿಂದು ಹಕ್ಕ ನೋಡಿ ಹೇಗೆ ಹಲ್ಗೆ ಬಿಡ್ತಾ ಇದ್ದಾರೆ ಬಾಂಬುದಕ್ಕೆ ಹಾಕಿ. ಅಯ್ಯಯ್ಯಯ್ಯ, ಹೌದೇನೆ ಗಿರ್ಜಿ? ಆ, ಇದೇನ್ ಹಿಂಗೆ? <laughs> ಅಜ್ಜಿ, ಮದುವೆ ಊಟ ಚೆನ್ನಾಗಿತ್ತು ಅಂತ ಹೇಳಿ ಒಂದ್ ಮೂರ್ ನಾಲ್ಕು ಸಲ ಹಾಕ್ಸ್ಕೊಂಡ್ ಹಾಕ್ಸ್ಕೊಂಡ್ ತಿಂದ್ಬಿಟ್ನಲ್ಲ, ಹೊಟ್ಟೆ ತುಂಬಿಟ್ಟತ್ ಕಣಜ್ಜಿ. ಅದಕ್ಕೆ ಈಗ ಕೆಳಗೆ ತೊಳ್ತೈತಿ, ಅದಕ್ಕೆ ಎಲ್ಲ ಹೊರಗ್ ಬರ್ತಿತ್ ಕಣಜ್ಜಿ ಗಾಳಿ. ಹಾಯ್ ಹೋಯ್ ಗಿರ್ಜಿಂದು ಅಕ್ಕ. <laughs> ಏನೇ ಪಾತಿ? ಹರೇ ಹೋಯ್ ಗಿರ್ಜಿಂದು ಅಕ್ಕ. ಆಹಾ, ಹೀಗೆ ನೋಡಿ ಹೇಗೆ ಹಲ್ಕಿರಿತಾ ಇದ್ದೀರಾ. ನಮ್ದುಕ್ಕೆ ಆ ಕಡೆ ಬರ್ಬೇಕಾದ್ರೆ ನಮ್ದುಕ್ಕೆ ನೀವು ಹೇಗೆ ಹಾಡಿದ್ರಿ ಹೇಳಿ? ನಮ್ದುಕ್ಕೆ ನಾವು ಬಾಂಬ್ಗೆ ಹಾಕ್ದಾಗ ನಿಮ್ದುಕ್ಕೆ ಕೋಪಾಗೆ ಮಾಡ್ಕೊಂಡ್ರಿ. ಈಗ ನೀವು ನಿಮ್ದುಕ್ಕೆ ಬಾಂಬುಗೆ ಹಾಕಿ ಈಗ ಹಲ್ಗೆ ಕಿರಿತಾ ಇದ್ದೀರಾ. <laughs> ಹೋಗ್ಲಿ ಬಿಡೆ ಪಾತಿ, ಆ ಕಡೆಯಿಂದ ನೀನ್ ಬಾಂಬ್ ಹಾಕ್ದೆ, ಈ ಕಡೆಯಿಂದ ನಾನ್ ಬಾಂಬ್ ಹಾಕ್ದೆ, ಸರಿ ಹೋತ್ ಬಿಡಲ್ಲಿ. ಹರೇ ಹೋಯ್ ಅಕ್ಕ, ಎಲ್ಲಿಗೆ ಸರಿ ಹೋಯ್ತು? ನಮ್ದಕ್ಕೆ ಬಾಂಬ್ ಹಾಕಿದ್ರೆ ಗಲೀಜ್ಗೆ ಆಗುತ್ತೆ, ನಿಮ್ದಕ್ಕೆ ಬಾಂಬ್ ಹಾಕಿದ್ರೆ ಚೆನ್ನಾಗೇ ಇರುತ್ತೆ ಅಲ್ವೇ? ಅಯ್ಯೋ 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 ಅಯ್ಯೋ, ಸಾಕ್ ಬಿಡ್ರಿ ಈಗ. ಅದನ್ನೇಯ ಬೊಂಬಾಯಿ ಮಾಡ್ಬೇಡ್ರಿ, ಜನ ಕೇಳ್ಕೊಂಡಾರ ಏನಂದಾರ ಟ್ರೈನಿಗೆ. ಫಾತಿಮಾ, ಸಾಕ್ ಬಿಡವ ಈಗ. ಅರೇ, ಏಕೆ ಬಿಡೋದು ಗುಂಡಿದ್ದಕ್ಕೆ ಅಜ್ಜಿ? ಈ ಪಾರಿಂದು ಹಕ್ಕ ಬಾಂಬ್ಗೆ ಹಾಕಿದ್ರೆ ಚೆನ್ನಾಗಿ ವಾಸನೆ ಬರುತ್ತೆ. ನಮ್ದಕ್ಕೆ ಬಾಂಬ್ ಹಾಕಿದ್ರೆ ಗಲೀಜ್ ವಾಸನೆಗೆ ಬರುತ್ತೆ. ಇವರು ಹೆಂಗೆ ಹಾಡ್ತಾರೆ ಗೊತ್ತಾ? ಈ ಮದ್ವಿಗ್ ಹೋಗ್ತಾ ಬರ್ತಾ ನಿಮ್ಮಿಬ್ಬರದು ಇದೇ ಆಗೋತು. ಅದಕ್ಕೆ ಈ ಗಿರ್ಜಿಂದು ಹಕ್ಕಾಗೆ ಹೇಳಿ. ಏ, ಸುಮ್ ಕುತ್ಕೊಳ್ಳೆ ಪಾತಿ, ಏನೋ ಸುಮ್ನೆ ಅದೀನಿ ಅಂತ ಹೇಳ್ಬಿಟ್ಟು ಇವ ನಂಗೆ ಜಾಸ್ತಿ ಮಾತಾಡ್ತಾಳೆ. ಅರೆ, ನಿಮ್ದಕ್ಕೆ ಸುಮ್ನೆ ಕುತ್ಕೊಳ್ಳಿ, ನಮ್ದಕ್ಕೆ ಹೇಳಕ್ಕೆ ಬರ್ಬೇಡಿ. ಅಯ್ಯೋ ಅಯ್ಯೋ ಅಯ್ಯೋ, ಸಾಕ್ ನಿಲ್ಲಿಸ್ರೇ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ರಿ ಅಮ್ಮಯ್ಯಾರ ನೀವು? ಜನ ಏನ್ ಅನ್ಕೊಂಡರು ಅನ್ನೋದೇ ಇಲ್ವಲ್ಲ ನಿಮಗೆ? ಒಂದ್ ಗಾಳಿ ಕಾಲಾಗಿ ಯೂಟನ್ ಜಗಳ ಆಡ್ತಿರಲ್ಲಿ. ಮನುಷ್ಯ ಅಂದ್ಮೇಲೆ ಅದೆಲ್ಲ ಸಹಜ ಕಣ್ರೆ. ಹೊರಗ್ ಹೋಗೋದು ಬರೋದು ಅದೆಲ್ಲ ಇದ್ದದ್ದೇ ಕಣ್ರೆ. ಸುಮ್ ಸಾಕ್, ಸುಮ್ನೆ ಆಗ್ರಿ ಈಗ. ಇನ್ ಮುಗೀತ್ ನೋಡಜ್ಜಿ ಇವ್ರಿಬ್ರದು. ಮುಷ್ಣಿಗಳು ಆ ಕಡೆ ತಿರ್ಸ್ಕೊಂಡ್ ಕೂತ್ಕೊಂಡ್ಬಿಟ್ರು. ಹೆಂಗ ಸುಮ್ ಕುತ್ಕೊಂಡ್ಲಿ, ಸುಮ್ಮಿರತ್ತಾಗಿ.
ಚಾಯ್ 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 ಚಾಯ್.
ಅಜ್ಜಿ, ಚಾ ಕುಡಿತೀಯಾ? ಅಯ್ಯೋ, ಕುಡಿಬೇಕಣೆ, ಹಿಂಗಾಗೈತೆ ಅಂದ್ಮೇಲೆ ಕುಡಿಲೇಬೇಕು. ಈ ಮಾರೈತರ ಬೋನ್ ಕೇಳಿ ತಲೆ ಚಿಟ್ಟಿಡ್ದಂಗ ಆಗ್ಬಿಡ್ತು. ಒಂದ್ ಹನಿ ಚಾನಾರ ಕುಡ್ದು ಸಮಾಧಾನನಾರ ಮಾಡ್ಕ್ಯಾನ. ಸರಿ ಕಣಜ್ಜಿ, ತಗಣ ನೀನು ಬರ್ಲ ವಣ್ಣ. ಮದ್ವಿಗ್ ಹೋಗೋದೇನೋ ಚೆನ್ನಾಗಿರ್ತದ ಕಣಜ್ಜಿ. ಅಲ್ಲಿ ಹೋದಾಗ ಈ ಬಟ್ಟೆಗಳ್ನ ಹಾಕ್ಕೊಂಡ್ಬಿಡ್ತೀವಲ್ಲ, ಮಿಂಚ್ ಮಿಂಚಿನ ಸೀರೆಗಳ್ನ, ಯಪ್ಪ, ಇಂಥ ಬಿಸ್ಲಿಗೂ ಅದಕ್ಕೂ ಮೈಯೆಲ್ಲ ಚುಚ್ತಾ ಇರ್ತತೆ. ಯಾವಾಗ ಕಿತ್ ಎಸೆನಾ ಅಂತ ಅನಿಸ್ತಿರ್ತತ್ ನೋಡು. ನಾನ್ ಯೋಟ್ಗಾಡ ಮುಗಿತತ ಮದ್ವೆ, ಯಾಟ್ಗಾಡ ಮಿಂಚ್ ಸೀರೆ ಬಿಚ್ಚಿ ಹಾಕಿ ಈ ತರ ನಾರ್ಮಲ್ ಸೀರೆ ಉಟ್ಕೊಳಣ ಅಂತಂದು ಕಾಯ್ತಾ ಇದ್ದೆ ನೋಡು. ಯಪ್ಪ, ಏನಜ್ಜಿ ಆ ಬಿಸ್ಲಿಗೂ ಅದಕ್ಕೂ ಅಂತ ಸೀರೆ ಉಟ್ಕೊಳಕ್ಕಾದೀತೆ, ಎಷ್ಟು ಗಾಡ ಕಿತ್ ಬಿಸಾಕೇನ ಅಂತ ಅನಿಸ್ತತ್ ನೋಡು.
ಹ್ಞೂ ಕಣೆ ಪಾರಿ, ನನಗೂನು ಹಂಗೇನೆ ಅಂತ ಅನಿಸ್ತಿತ್ತು. ಈ ಬಿಸ್ಲಿಗೂ ಅದಕ್ಕೂ ಮೈಯೆಲ್ಲ ಅಂಟ್ಕೊಂಡಂಗ ಆಗ್ಬಿಟ್ಟತ್ತ ಸೀರೆ. ಅವನ್ನೆಲ್ಲ ತೆಗೆದು ಈ ದಿನ ಉಟ್ಕೊಳ ಸೀರೆ ಉಟ್ಕೊಂಡ್ಬಿಟ್ರೆ, ಏ ಯಪ್ಪ, ಎಷ್ಟು ಒಂಥರ ಸಮಾಧಾನ ಅನ್ಸತ್ ಗೊತ್ತಾ? ಮೈ ತಣ್ಣಗಾಕತ್ ಹಂಗೆ ಇಂಥ ಸೀರೆ ಉಟ್ಕೊಂಡ್ರೆ. ಅಯ್ಯಪ್ಪ, ಅಂತ ಸೀರೆ ಉಟ್ಕೊಳಕ್ಕೆ ಆಗಲ್ಲಪ್ಪ. ಈ ಮದ್ವಿಗೆ ಒಂಚೂರು ಅಂದ ಚಂದ ಕಾಣ್ಲಿ ಅಂತ ಉಟ್ಕೊಂತೀವಿ. ಆಮೇಲೆ ಈ ಬಿಸಿಲು ಜಾಸ್ತಿ ಜಾಸ್ತಿ ಆದಂಗೆ, ಸೆಕೆ ಆದಾದಂಗೆ ಕಿತ್ತು ಎಸೆನಾ ಅಂತ ಅನಿಸ್ತತಿ. ನನಗೂ ಹಂಗೆ ಆಗಿತ್ತು ನೋಡು. ಯೋಟ್ಗಡ ಮುಗಿತತೆ, ಯೋಟ್ಗಡ ಉಂಡ್ಬಿಟ್ಟು ಗಡಗಡ ಈ ಸೀರೆ ಬಿಚ್ಚ ಬಿಸಾಕನ ಅಂತ ಅನ್ಸ್ಬಿಟ್ಟಿತ್ತು. ಅದಕ್ಕೆ ಬೇಗ ಬೇಗ ಬಿಚ್ಬಿಟ್ಟು ಈ ಸೀರೆ ಸುತ್ತಾರ್ಕೊಂಬಿಟ್ಟೆ. ಅಯ್ಯ, ನಾನು ಆಟೆಯ, ನಾನು ನಿಮ್ಕಿನ ಮೊದ್ಲೇನೆ ಹೋಗಿ ಉಂಡ್ ಗಡಗಡ ಗಾಡ ಫಸ್ಟ್ ಬಿಚ್ಚ ಹಾಕ್ದಳೆ ನಾನು. ನಿಮ್ಮಿಬ್ಬರಿಕಿನ ನಂದೆಯ ದಾರಿ ಮಿಂಚಿಂಗ್ ಇದ್ದಿದ್ದ ಸೀರೆ, ಯೋಟ್ಗಡ ಉದುರ್ಸೆನ ಮಿಂಚಿಂಗ್ ಸೀರೆನಾ ಅಂತ ಅನಿಸ್ತಿತ್ತು. ಒಂದೀಟು ಬೆನ್ನಲ್ಲೆಲ್ಲ ಚುಚ್ ಚುಚ್ ಚುಚ್ಚುದಂಗ ಹಾಕುತ್ತಾ, ಉಣ್ಣಕ್ಕೂ ಸರಿಯಾಗಿ ಬಿಡ್ತಿರ್ಲಿಲ್ಲ ಅದು. ಒಳ್ಳೆ ಮುಳ್ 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 ಚುಚ್ದಂಗ ಆಗೋದು. ಈ ಸೆಕಿಗೂ ಅದಕ್ಕೂ ಗಾಡ ಕಿತ್ತು ಬಿಸಾಗನ ಅಂತ ಅನಿಸ್ತಿತ್ತು ನನಗೂ. ಗಾಡ ಉಂಡು ಬಂದಳೆ ತಡ, ಗಾಡ ಗಾಡ ಬಿಸಾಕಿ ಈ ಸೀರೆ ಸುತ್ಕೊಂಡ್ಬಿಟ್ಟೆ ನೋಡ್ ನಾನು. ಅರೆ ಹೌದು ಗಿರ್ಜಿಂದು ಅಕ್ಕ, ನಮ್ದಕ್ಕಿನೂ ಹಾಗೆ ಹಾಕ್ಬಿಟ್ಟಿತ್ತು. ನೋಡಜ್ಜಿ, ಇಬ್ರು ಮುನ್ಸ್ಕೊಂಡಿದ್ರು, ಈಗ ನೋಡು ಹೆಂಗ್ ತಿರ್ಕೊಂಡ್ರು ಅಂತ ಹೇಳಿ. ಇವ್ರಿಬ್ರದ್ದು ಮುನ್ಸ್ ಯಾವಾಗ್ಲೂ ಈಟೆಯ. ಕ್ಷಣಕ್ಕೆ ಸಿಟ್ಟಾಗ್ತಾರೆ, ಆಮೇಲೆ ಮತ್ ಒಂದಾಗ್ತಾರೆ. ಗೊತ್ತಿರದೆ ತಗ, ಕ್ಷಣಿಕ ಮುನಿಸು ಅಂತ.
ಚಾಯ್ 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 ಚಾಯ್.
ಅಯ್ಯ, ಆ ನಮ್ಮಪ್ಪ ಎಲ್ಲಿದ್ದಾನೆ? ಆವಾಗಿಂದ ಸುಮ್ ಕೂಗ್ತಾನೆ ಅದಾನೆ, ಈಟತ್ತಾದ್ರೂ ಈ ಕಡೆ ಬರ್ಲಿಲ್ಲ. ಕೂಗಿ ಒಂದ್ ಅರ್ಧ ಗಂಟೆ ಆತೇನ ಈಟತ್ತಿಗೆ. ಎಲ್ಲೋ ಏನೋ ಕೂಗ್ತಾನೆ ಅದಾನೆ. ಎಲ್ಲಿದ್ದಾನೆ ಅವನು? ಏ, ಹಿಂದಿನ ಡಬ್ಬೆಗೆ ಅದಾನೆ ಅನಿಸ್ತದ ಕಣಜ್ಜಿ. ಅಲ್ಲಿಂದನೇ ಕೂಗ್ತದನಲ್ಲ, ನಮ್ಗಿಲ್ಲಿ ಹತ್ರ ಕೂಗ್ದಂಗ ಆಗ್ತೈತಿ.
ಚಾಯ್ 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 ಚಾಯ್.
ಬಂದ್ ನೋಡಿ ಈಗ.
ಚಾಯ್ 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 ಬೇಕೇನ್ರಮ್ಮ? ಚಾಯ್ ಚಾಯ್ ಚಾಯ್, ಬಿಸಿ ಬಿಸಿ ಗರಂ ಚಾಯ್ ಚಾಯ್.
ಕೊಡಪ್ಪ ಎಲ್ಲರಿಗೂ ಚಾನ. ಒಂದ್ ಮೂರು ನಾಲ್ಕ್ ಜನ, ಐದ್ ಜನ ಇದೀವಿ ನೋಡಪ್ಪ. ಐದ್ ಜನಕ್ಕೂ ಒಂದೊಂದ್ ಕೊಡು ಚಾನ. ಅದ್ಯಾಕಂಗ್ ಬಾಯಿ ತೆರ್ಕೊಂಡ್ ನಿಂತ್ಕೊಂಡ್ ನೋಡಿ, ಕೊಡು ಗಡಗಡ.
ಕೊಡ್ತೀನಿ ಅಜ್ಜಿ, ಕೊಡ್ತೀನಿ. ಎಷ್ಟಜ್ಜಿ? ಐದಾ?
ಹ್ಞೂ, ಐದ್ ಕಣಪ್ಪ.
ಒಂದು ತಗೊಳಕ, ಎರಡು ತಗೊಳಕ, ಮೂರು, ನಾಲ್ಕು ತಗೊಳಜ್ಜಿ, ಐದು ತಗೊಳಜ್ಜಿ. ಐದು ಚಾ ಕೊಟ್ಟಿನಜ್ಜಿ, 50 ರೂಪಾಯಿ ಕೊಡು, 10 ರೂಪಾಯಿ ಒಂದು ಚಾ.
ಕೊಟ್ಟಿರಪ್ಪ. ಅಜ್ಜಿ, ನನ್ನ ಹತ್ರನೇ ಐತ್, ಕೊಡ್ತೀನಿ ಬಿಡು, ಮತ್ತೇನ್ ತೆಗಿಯಕ್ ಹೋಗಿ. ಹ್ಞೂ, ಸರಿ, ಕೊಡಂಗಾರೆ. ಹ್ಞೂ, ತಗೊಳಪ್ಪ ಅಣ್ಣ.
ಹ್ಞೂ, ತಂಬರಕ್ಕ. ಚಾಯ್ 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 ಚಾಯ್.
ಫಾತಿಮಾ ತಗಳೆ, ತಗಳೆ. ಗಿರ್ಜಿ, ನಿನಗೂ.
ಈ ಹೊಟ್ಟೆ ತುಂಬಾ ಉಂಡು ಬಂದದ್ಕು ಅದಕ್ಕೂ ಹೊಟ್ಟೆ ದಿಪ್ಪಾದಂಗೆ ಆಗ್ಬಿಟ್ಟಿತ್ತು. ಒಂದನಿ ಚಾನಾರ ಕುಡಿದ್ರೆ ಸರಿ ಹೋಗತ್ ಹೊಟ್ಟೆ ಅನ್ಕೊಂಡಿದ್ದೆ. ಒಂದನಿ ಚಾ ಕುಡಿದ್ಮೇಲೆ ಈಗ ಸಮಾಧಾನ ಆತ್ ನೋಡು.
ಚುರುಮುರಿ, ಚುರುಮುರಿ, ಚುರುಮುರಿ.
ಅಜ್ಜಿ, ಚುರುಮುರಿ ತಿಂತೀಯಾ? ಅಯ್ಯಯ್ಯ, ಬ್ಯಾಡ ನಮ್ಮವನೇ, ಹೊಟ್ಟೆ ತುಂಬಾ ಉಂಡ್ ಬಂದಿರೋದೆ, ಅದೇ ಏನ ಕರಗಿಲ್ಲ, ಅದೇ ಕರಗ್ಲಿ ಅಂತ ಒಂದನಿ ಚಾ ಕುಡಿತಾ ಇದ್ದೀನಿ. ಅದ್ರ ಮೇಲಿನ ಚುರುಮುರಿ ಅಂತೀಯಲ್ಲ, ಯಾ ಚುರುಮುರಿ ಬೇಡ, ಏನು ಬೇಡವ. ಹೊಟ್ಟೆ ಗ್ಯಾಸ್ಟ್ರಿಕ್ ಆದಂಗೆ ಆಕತ್ ಅದೆಲ್ಲ ತಿಂದ್ರೆ. ನನಗೆ ಯಾ ಚುರುಮುರಿ ಏನು ಬೇಡ, ಬೇಕಿದ್ರೆ ನೀವು ತಿನ್ಕೊಳ್ರಿ. ಏ, ನನಗೂ ಬೇಡಪ್ಪ, ನನಗೂ ಏನೋ ಉಂಡದ್ದೆ ಕರಗಿಲ್ಲ. ಚುರುಮುರಿ ಏನು ಬೇಡ, ನಾನು ನಿನಗೆ ಬೇಕೇನೋ ಅಂತ ಕೇಳ್ದೆ. ಏ, ಬ್ಯಾಡ ಬೇಡ. ಏ ಪಾರಿ, ನನಗೆ ಕೊಡ್ಸೆ ಚುರುಮುರಿನ. ಹ್ಞೂ, ತಗಳೆ, ಅದಕ್ಕೇನು? ಅಯ್ಯೋ, ಬ್ಯಾಡ್ ಕಣೆ, ಆಕಿಗೆ ಮಾತ್ರ ಕೊಡ್ಸ್ಬೇಡ ಚುರುಮುರಿನ. ಈಗಲೇ ಅವಾಗಿಂದ ಬಾಂಬ್ ಹಾಕ್ತಾಳೆ, ಆ ಹೊಟ್ಟೆ ಉಳ್ದೆ ಏನೋ ಹೊರಗೆ ಬರಂಗಿಲ್ಲ. ಮತ್ತ ಅದ್ರ ಮೇಲೆ ಏನೋ ಚುರುಮುರಿ ಹಾಕ್ತೀನಿ ಆಕಿಗೆ ಅಂತೀಯಲ್ಲ. ಬ್ಯಾಡ್ ಬ್ಯಾಡ್, ಸುಮ್ಕಿರು. ಮನೆಗೆ ಹೋದ್ಮೇಲೆ ಮಾಡ್ಕೊಂಡ್ ತಿಂತಾಳೆ ಚುರುಮುರಿನ. <laughs> ನೋಡಿದ್ರಲ್ಲ ಗೆಳೆಯರೇ, ಮದ್ವೆಗೆ ಹೋಗಿ ಮದ್ವೆ ಮುಗಿಸ್ಕೊಂಡ್ ಬಂದ್ಮೇಲೆ ನಮ್ಮ ಹೆಂಗಸ್ರುಗಳು ಹೆಂಗೆಲ್ಲ ಮಾತಾಡ್ಕೊಂಡ್ ಬರ್ತೀವಿ ಅಂತ ಹೇಳಿ. ನೋಡಿ, ನಮ್ಮ ಮದುವೆಯ ಈ ಪ್ರಯಾಣ ಹಿಂಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.